ನಮ್ಮ ಮನೆ ಆಫೀಸ್ ಮುಂದೆ, ಮುಂದೆ ಮುಂದೆ ಆಫೀಸ್ ಮುಂದೆ.
ಹುಡುಗರು ಯಾರೋ ಇದ್ರೆ ಹೇಳು.
ಬರ್ಬೇಡಿ, ಹಂಗೆ ಹೋಗ್ಬಿಡಿ ಆ ಕಡೆಗೆ.
ಪ್ರಮೋದ ಯಾರು?
ಬರ್ಬೇಡಿ, ಹೋಗ್ಬಿಡಿ ಹಂಗೇನೆ.
ಆ ಹುಡುಗರು.
ಯಾರು ಅಕ್ಕನ?
ಅಕ್ಕ.
ಅಂಗಡಿಗೆ ಹೋಗಕ್ಕೆ ಹೇಳಿ.
ಅಂಗಡಿಗೆ ಹೋಗ್ಬಿಡಿ ಅಕ್ಕ.
ಇದೊಂದು ಸಾವಿರ ಇದು ಎಚ್ಚರಿಕೆ.
ಕಾರು.
ಆ ಕಡೆ ಹೋಗ್ಬಿಡಿ ಹಂಗೇನೆ.
ಅಂಗಡಿಗೆ ಹೋಗಕ್ಕೆ ಹೇಳಿ.
ಅಂಗಡಿಗೆ ಹೋಗಿ.
ಗಗನ್.
ಅಲ್ಲೇ.
ಗಗನ್, ಅಲ್ಲಿ ನೋಡು, ಆನೆ ಬಂತು. ಗ್ರೌಂಡ್ ಹತ್ರ ನೋಡು, ಶೆಡ್ ಹತ್ರ. ಬೇಗ ಪಟ್.
Hi friends, welcome to Cu Jagan vlogs. Friends, ಏನಂತ ಗೊತ್ತಿಲ್ಲ, ಕಳೆದ ಒಂದು ವಾರದಿಂದ ಅತಿ ಹೆಚ್ಚು ಆನೆಗಳು ತಿತಿಮತಿ ನಮ್ಮ ಮತ್ತಿಗೂಡು ಕ್ಯಾಂಪಿಂದ ತಿತಿಮತಿ ಪಟ್ಟಣದವರೆಗೆ ಅತಿ ಹೆಚ್ಚು ದಿನದಲ್ಲೇ ಓಡಾಡ್ತಿದ್ದಾವೆ. ಕಾರಣ ಇಷ್ಟೇ, ಈಗ ಮದ ಬಂದ ಸಮಯ, ಹಗಲು ರಾತ್ರಿಯಲ್ಲಿ ಆನೆಗಳ ಓಡಾಟ ಜಾಸ್ತಿಯಾಗಿದೆ. ದೂರದ ಊರಿಂದ ಬರುವಂಥ ಪ್ರವಾಸಿಗರು ಆನೆಯನ್ನು ಕಂಡ ಕೂಡಲೇ ನಿಲ್ಲಿಸೋದು, ಫೋಟೋ ಕ್ಲಿಕ್ಕಿಸೋದು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಈಗ ಆಲ್ರೆಡಿ ಆನೆಗಳ ಮದದ ಸಮಯ, ಅದರಿಂದ ಎಚ್ಚರಿಕೆಯಿಂದ ಇರಿ. ಗಾಡಿಯಿಂದ ಇಳಿಬೇಡಿ, ಇಳಿದು ಆನೆ ಪಕ್ಕ ಹೋಗೋದೆಲ್ಲ ಮಾಡಬೇಡಿ, ಎಚ್ಚರಿಕೆಯಿಂದ ಇರಿ. ಯಾಕೆಂದರೆ ನಿಮ್ಮ ಜೀವ ನಿಮಗೆ ಅತ್ಯಮೂಲ್ಯವಾದುದು. ನಿಮ್ಮ ಮನೆಯಲ್ಲಿರೋರೆಲ್ಲ ನಿಮ್ಮನ್ನು ವೇಟಿಂಗಲ್ಲಿ ಕಾಯ್ತಾ ಇರ್ತಾರೆ. ದಯವಿಟ್ಟು ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ, ಭಾರಿ ಎಚ್ಚರಿಕೆಯಿಂದ ಇರಿ. ಮದಗಳ ಸಮಯ ಆಗಿದ್ದರಿಂದ ಭಾರೀ ರೋಷದಲ್ಲಿರುವಂಥ ಆನೆಗಳು, ಪ್ರತಿ ಆನೆಗಳಿಗೂ ಮದ ಇರುತ್ತೆ. ಈಗ ಹೆಣ್ಣಾನೆ ಆಗಿರ್ಬೋದು, ಗಂಡಾನೆ ಆಗಿರ್ಬೋದು, ಮಕನ ಆನೆ ಆಗಿರ್ಬೋದು, ಹೆಚ್ಚು ಪರ್ಸೆಂಟೇಜ್ ಮದದಲ್ಲಿರೋದ್ರಿಂದ ಎಲ್ಲರೂ ಎಚ್ಚರವಹಿಸಿ ಜಾಗರೂಕರಾಗಿ. Okay friends, thank you.
ಸಿಕ್ಕಾಕೊಲ್ತಾ ಅಂತ. ಹುಯ್. ಬೇಡ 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 ಬೇಡ.
ಕಾರಿಂದ ಹೋಗ್ ಕೇಳು.
ಹಿಂಗೆ ಓಡಿಸ್ಬೇಕದು ತೋಟದೊಳಗೆಲ್ಲ.
ಬಜ್ಜಿ ಬಜ್ಜಿ ಅಂತ ಉಂಟು. ಹೀಗೆ ಸಿಟ್ಟು ಬಂದ್ಬಿಟ್ಟು. ನಾಯಿ ಬಂದ್ರೆ ಮಾತ್ರ ಹಂಗೆ ಪರದಾಡುದು. ನಾಯಿ ಬಂದ್ರೆ ಮಾತ್ರ ಹಂಗೆ ಪರದಾಡುದು. ಅದು ಎಲ್ಲಿಂದ ಗಾಳಿ ಬರ್ಬೋದು ಅದಕ್ಕೆ? ತೆಗಿರ ತೆಗಿರ ಫೋಟೋ ತೆಗಿ.
ಅದ.
ಇನ್ನೊಂದು ಏರಿಯಾಕ್ಕೆ ಬಂದಿರೋದು ನೋಡು.
ಅದ.
ಐದು ಕೊಂಬುಡಾನು ಕೊಂಬುಡಾನು ಸರಿ. ಏನು ಬಾಯಪ್ಪ ಬಾಯರ ಇವಾಗ.
ಸೂನ್ ಬೀದಿ.
ಈ ನೀರೇ.
ಏ, ಇದು ಈ ಕಡೆ ಬರ್ತಾ ಉಂಟು ರಮಣ.
ಇದಿಲ್ಲ, ನೋಡ್ತಾ ಉಂಟು, ನೋಡ್ತಾ ಉಂಟು.
ಇನ್ನು ಸಣ್ಣದು ಇದು ಇಟ್ಟು ಒಂದು ಉಂಟು.
ಇದು ಬರಲ್ಲ, ಮುದಿಯ ಬರಲ್ಲ.
ಬೀದಿ.
ಇದೆಲ್ಲಿ ಇಲ್ಲಿ ಒಂದು ನಿಂತುಂಟು.
ಇದು ನೋಡ್ತಾ ಉಂಟು ನೋಡು.
ಹ್ಮ್.
ಅದಕ್ಕೆ ಕೊಂಬು ನೋಡು ಚಿಕ್ಕದಕ್ಕೆ.
ಹ್ಮ್.
ಬರವಳ.